ಮಂಜು ಅವರೇ, welcome to live. ಏನು ಗೊತ್ತಾ, ಯಪ್ಪಾ, ನನಗೆ ಒಂದು ಸೊಳ್ಳೆ ಫ್ಯಾಮಿಲಿನೇ ಬಂದಿತ್ತೇನೋ ಅನ್ನಿಸ್ತೈತೆ ಕಡಿಲಿಕ್ಕೆ ನನ್ನನ್ನು. ಫುಲ್ಲು ಎಷ್ಟು ಸೊಳ್ಳೆ ಕಡೀತು ಗೊತ್ತಾ ಇಷ್ಟೊತ್ತು. ಕೆರೆಯೋ ಕೆಲಸ ಮಾಡ್ತಿದ್ದೀನಿ. ಮಂಜು, ಊಟ ಆಯಿತಾ? ಇದ್ದೀರಾ ಮಂಜು ಅವರೇ? ನಾನೇನಾದರೂ ನೋಟ್ ಮಾಡ್ಕೊಂಡಿನ? ಇಲ್ಲ. ಓ ಮೈ ಗಾಡ್. ಮರಿಬೇಡ. ಯಾರನ್ನ? ಯಾರು? ಶ್ರೀಹರಿ ಅವರು ಅನ್ಕೋತೀನಿ. I think Srihari ಅವರಲ್ವಾ?
ಶ್ರೀಹರಿ ಅವರಲ್ವಾ? ಊಟ ಆಯ್ತಾ ಶ್ರೀಹರಿ ಅವರೇ? ಲೈಕ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಊಟ ಆಯ್ತಾ ಇವರೇ? ಮಾತಾಡಲ್ಲಪ್ಪ ಜನ, ಹೈಡಲ್ಲೇ ಇರ್ತಾರೆ, ಹೈಡ್ ಪರ್ಸನ್ಸ್. ಮರಿಬೇಡ ತಾಯಿಯ ಋಣವ, ಮರಿಬೇಡ ತಂದೆಯ ಒಲವ, ಭರವಸೆ ತಾಯಿ ಕಣೆ. ಕೊಡುತ್ತಾನೆ ಚಾಟಿ ಏಟ, ಕಾಲ ಕ್ಷಣಿಕ ಕಣೋ. ಈ ಭೂಮಿ ಬಣ್ಣದ ಬುಗುರಿ, ಆ ಶಿವನೇ ಚಾಟಿ ಕಣ. ಈ ಈ ಬಾಳು ಸುಂದರ ನಗರಿ, ನಾನಿದರ ಮೇಟಿಗಳು. ನಿಂತಾಗ ಬುಗುರಿಯ ಆಟ, ಎಲ್ಲಾನು ಒಂದೇ ಓಟ, ಕಾಲ ಕ್ಷಣಿಕ ಕಣೋ. Hi Gauri, welcome to live. ಈ ಟಚ್ಚಲ್ಲಿ ಏನೋ ಇದೆ, ಕಣ್ಣಂಚಲಿ ತುಟಿ ಮಿಂಚಿದೆ. ಮೊದಲ ತೊದಲ ಹಾಡಾಗಿದೆ. ಈ ಟಚ್ಚಲ್ಲಿ ಏನೋ ಇದೆ, ತುಟಿ ಮಿಂಚಿದೆ.
ತೊದಲ ಹಾಡಾಗಿದೆ. ಟಚ್ಚಲಿ ನೀನು ಇದೆ. ಹಾಡಾಗಿದೆ. ಹಾಯ್ ಜಾನು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಹೇಗಿದ್ದೀರಾ? ಇದೆ ಕೊನೆಯ ಹಾನಿ. ಜಗದ ಜಗದ ಜಗು ಮೂಲವೇ ತರವೇ ನಗಬಾರದೆ ನಗಬಾರದೆ ನನ್ನೊಲವೇ ಸಂಜು ಮತ್ತು ಗೀತ ಸೇರಬೇಕು ಅಂತ ಬರೆದಾಗಿದೆ ಎಂದು ಬ್ರಹ್ಮನ.
ನನ್ನ ಜೀವಕ್ಕಿಂತ ನೀನೆ ನನ್ನ ಸ್ವಂತ, ಇರುವಾಗ ಚಿಂತೆಯೇನು? ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು, ನಿನ್ನ ಎಲ್ಲ ಖುಷಿಯನ್ನು ಕೊಡುವೆ ನಿನ್ನ ಉಷಕ್ಕಿನ್ನು. ಮಳೆಯ ಹನಿ ಉರುಳೋದಿನಿ ತರವೇ, ನಗಬಾರದೆ ನಗಬಾರದೆ ನನ್ನೊಲವೇ. ಸಂಜು ಮತ್ತು ಗೀತ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು. ನನ್ನ ಜೀವಕ್ಕಿಂತ ನೀನೆ ನನ್ನ ಸ್ವಂತ, ಇರುವಾಗ ನೀನು ಚಿಂತೆಯೇನು? Thank you Rohini. ಊಟ ಆಯಿತಾ? ಏನು ಊಟ ಮಾಡಿದ್ರಿ ರೋ? ರೋ ಏನು ಊಟ ಮಾಡಿದ್ದು? ಎಸ್, ಸೂಪರ್ ಅಂತಿದ್ದಾರೆ ರೋ. Rice, okay okay. ನೀವು ರಾಮು ಎಲ್ಲೋಗ್ಬಿಟ್ಟಿದ್ರಿ ಇಷ್ಟು ದಿನ? Hi Ramu, welcome to live. ಕೈ ಕೊಡಬೇಕಲ್ವಾ? ಎಷ್ಟು ದಿನ ಆಯಿತು ನೀವು ಕೆಲಸಕ್ಕೆ ಬಂದು? ಎಷ್ಟು ದಿನ ಆಯಿತು ಕೆಲಸ ಬಿಟ್ಟು? ಎಲ್ಲೋಗ್ಬಿಟ್ಟಿದ್ರಿ ಇಷ್ಟು ದಿನ ಕೆಲಸ ಬಿಟ್ಟು? ಹುಡುಕ್ತಾ ಇದ್ದೆ, ಎಲ್ಲೂ ಸಿಕ್ಕಿರಲಿಲ್ಲ. ತಪ್ಪಾಯಿತು, ಕ್ಷಮಿಸಿ, ಸಾರಿ. ಅಬ್ಸೆಂಟ್ ಆಗಿದ್ದಕ್ಕೆ ಯಾಕೆ ಅಬ್ಸೆಂಟ್ ಆಗಿದ್ದು ಹೇಳಿ, ಫಸ್ಟ್ ಕಾರಣ ಹೇಳಿ. ಹೇಳ್ದೆ ಕೇಳದೆ ಅಬ್ಸೆಂಟ್ ಆದರೆ ಹೆಂಗೆ ರಾಮು? ಹ್ಞೂ.
ಹ್ಞೂ ರೂಪಾ ಅವರ ಮಮ್ಮಿ ಮನೇಲಿ ಫಂಕ್ಷನ್ ಇತ್ತು, ಅದಕ್ಕೆ ಹೋಗಿದ್ದೆ. ಹೌದಾ? ಹ್ಞೂ ಹ್ಞೂ. ಆದರೂ ಇಷ್ಟೊಂದು ಬ್ಯುಸಿನಾ ಜನ? ಆವಾಗ ಬಂದು ಒಂದು ಮೆಸೇಜ್ ಹಾಕೋಗ್ಬೋದಿತ್ತಾ? ನೆಕ್ಸ್ಟ್ ಸಲ ಇಂದ ಮುಂಚೆನೇ ಇನ್ಫಾರ್ಮ್ ಮಾಡಿ ನಿಮ್ಮ ಹತ್ರ ಪರ್ಮಿಷನ್ ತೊಗೊಂಡು ಹೋಗ್ತೀರಾ ನಿಜಾನಾ? ಊಟ ಆಯ್ತಾ ರಾಮು? ಹ್ಞೂ. ನಿಮ್ಮ ಮನೆ ಕಸ, ನೆಲ, ಐರನ್ನು, ಶೂ ಪಾಲಿಶು ಹೋಲ್ಸೆಲ್ಲ ಕೆಲಸ ಬಾಕಿ ಐತೆ ಹಂಗಿದ್ರೆ, ಅಲ್ವಾ? ಅಲ್ವಾ? ಮತ್ತೆ ಊಟ ಮಾಡಬೇಕಾದೆ. ಹ್ಞೂ, ಆ್ಯಕ್ಚುಲಿ ಊಟ ಆಯಿತು, ಫ್ರೂಟ್ಸ್ ತಿಂತಾಯಿದ್ದೆ. ನೀವು ಬನ್ನಿ, ಫ್ರೂಟ್ಸ್ ತಿನ್ನೋಣ. ಒಂದೊಂದೇ ಕೆಲಸ ಕೊಡ್ತಾ ಹೋದರೆ ನೀನು ಮುಗಿಸ್ತಾ ಹೋಗ್ತೀಯಾ? ರಾಮು, ನೀನು ನನ್ನ ವೀಡಿಯೋ ನೋಡು ಸಾಕು, ಬೇರೆ ಏನೂ ಕೆಲಸ ಮಾಡಬೇಡ. ನನ್ನ ಹಾಡುಗಳನ್ನು ಕೇಳು. ಒಂದೊಂದೇ ಹಾಡು ಕೇಳಿ ಲೈಕ್ ಮಾಡು. ಈಗ ಫಸ್ಟು ಅದೇ ಸಂಜು ಮತ್ತು ಗೀತಾ ಸೇರಬೇಕು ಅಂತ ಅದಿದೆ. ಅದಾದಮೇಲೆ ತನನಂ ತನನಂ ತಾನನಾನ ತನನಂ ಸ್ವರ ಸಾರಿ ಗಾಮ ಪದ ಪಲ್ಲವಿಯ ತನನಂ, ಆ ಸಾಂಗ್ ಕೇಳು, ಲೈಕ್ ಮಾಡು, ಸಾಧ್ಯ ಆದರೆ ಕಮೆಂಟ್ ಮಾಡು. ಆಮೇಲೆ ನದೀಮ್ ದೀಮ್ ತನ ಮಧುರ ಪ್ರೇಮದ ಮೊದಲ ತಲ್ಲಣ ಧನ್ಯಾಲಿಂಗನ ಅದಿದೆ, ಅದನ್ನು ಕೇಳು. ಆಮೇಲೆ ಅದಾದಮೇಲೆ ಬಡತನದ ಮನೆಯೊಳಗಿದೆ, ಅದನ್ನು ಕೇಳು. ಒಂದೊಂದೇ ಹಾಡು ಕೇಳಿ ಕಮೆಂಟ್, ಲೈಕ್, ಶೇರ್ ಮಾಡು. ನೀನೆಲ್ಲ ಮನೆ ಕೆಲಸ ಮಾಡಿದಷ್ಟು ಖುಷಿ ಆಗತ್ತೆ ನನಗೆ. ಕಪ್ನು ಎತ್ತಿಡಕ್ಕೆ ಎತ್ತಿಡಕ್ಕೆ ಹೋಗ್ಬೇಡ. ನನ್ನ ವೀಡಿಯೋಸ್ ನೋಡಿದ್ರೆ ಅಷ್ಟೇ ಸಾಕು. ರಾಮು.
ಪಾತ್ರೆ ತೊಳಿತೀರಾ? ಫಸ್ಟಿಂದ ಸ್ಟಾರ್ಟ್ ಮಾಡಿಬಿಡ್ರಿ ನನ್ನ ವೀಡಿಯೋಸ್ ನೋಡೋಕ್ಕೆ. ಮರೆಯಲ್ಲಿ ನಿಂತು ನೋಡುತ್ತಿರುವ ವೀಕ್ಷಕರೇ, ತೆರೆ ಮರೆಯಿಂದ ಆಚೆ ಬನ್ನಿ. ವಿಡಿಯೋನೂ ನೋಡ್ತೀನಿ, ಬಟ್ ನನಗೆ ನಿಮ್ಮ ಮನೆ ಕೆಲಸನೂ ಬೇಕು. ಹ್ಞೂ ನನ್ನ ವಿಡಿಯೋ ನೋಡಿ ನನ್ನ ಲೈವ್ಗೆ ಅಟೆಂಡ್ ಆದರೆ ಅದೇ ನನ್ನ ಮನೆ ಕೆಲಸ. ಇವತ್ತು ಲೈವ್ ಆದಮೇಲೆ ಮೂರು ವಿಡಿಯೋ ನೋಡಿ ಕಮೆಂಟ್ ಹಾಕ್ತೀನಿ. ಶೋರಾ? ತೆರೆಯಲ್ಲಿ ಮರೆತು ರಂಗೇರುವಂತೆ. Thank you Ramu. ನಿನಗಾಗಿ ನಿನಗಾಗಿ ಪರಿಸರ ಏನು ನನಗೆ ನಿಮ್ಮ ಸರ್ವೆಂಟಾಗಿ ನೀವು ಹೇಳಿದ ಕೆಲಸ ಮಾಡ್ಕೊಂಡಿರೋಕ್ಕೆ ತುಂಬ ಇಷ್ಟ ಅಮ್ಮೋರೆ. ಪ್ಲೀಸ್ ಪ್ಲೀಸ್ ಈಗ ಪಾತ್ರೆ ತೊಳಿತೀನಿ. ನಿಮ್ಮ ಇಷ್ಟಕ್ಕೆ ಬೇಡ ಅನ್ನಲು ನಾನ್ಯಾರು? ನಿಮ್ಮ ಇಷ್ಟದ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಹೋಗಿ, ಓಕೆನಾ? ಮತ್ತೆ ಹೇಗಿದ್ದೀರಾ ರಾಮು? ನಿನಗಾಗಿ ನಿನಗಾಗಿ ಕರೆಯೋಲೆಯ ಬರೆದ. Thank you so much. It's okay. Actually ನಾನು ಬಂದ ಕಾರಣವನ್ನೇ ಮರೆತು ಬಿಟ್ಟೆ ನಾನು. ನಿನಗಾಗಿ ನಾನಿವತ್ತು ವೀಡಿಯೋಸೇ ಹಾಕೋಕ್ಕಾಗಿಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಹಾಕೋಣ ಅಂತಲೇ ಬಂದೆ. ವೀಡಿಯೋ ಹಾಕೋದು ಬಿಟ್ಬಿಟ್ಟು ಲೈವ್ ಸ್ಟಾರ್ಟ್ ಮಾಡಿಬಿಟ್ಟೆ ಹೋಗಿ. ಮರೆತ್ಬಿಟ್ಟೆ ನಾನು, I think. Welcome. ಶೋರ ಮೂರೇ ಮೂರು ವೀಡಿಯೋಸ್ಗೆ ಕಮೆಂಟ್ ಮಾಡ್ತೀನಿ. ನೋಡ್ತೀನಿ ನೋಡ್ತೀನಿ ಏನು ಮಾಡ್ತೀರಾ ಅಂತ.
ಆಡುವಂತ ಕೋಗಿಲೆ ಅಳುವಾಸೇಕೆ?
ಪರಿಸರ ಅಮ್ಮೋರೆ, ನಿಮ್ಮ ಮನೆ ಕಿಚನ್ ಸಿಂಕ್ ಅಲ್ಲಿ ಊಟ ಮಾಡಿ ಹಾಕಿರೋ ಪಾತ್ರೆಗಳನ್ನ ತೊಳಿತೀರಾ? ತೊಳೀರಿ ತೊಳೀರಿ, ಚೆಕ್ ಮಾಡಿ. ಚೆಕ್ ಮಾಡೋದೇನು ಬೇಡ, ನಿಮ್ಮ ಮೇಲೆ ನಂಬಿಕೆ ಇದೆ ನನಗೆ, ನೀವೇನೇನೆಲ್ಲ ಮಾಡ್ತೀರಾ ಅಂತ.
ಮನಸ್ಸು ಶರಣಾದ ಹಾಗಿದೆ, ಕಿರುಬೆರಳು ಬಯಸಿದೆ ಸಲಹೆ.
ನಿಮ್ಮ ಮನೆ ಏನು ಮುಸುರೆ ಬಕೆಟು ಸ್ಟೌವು ಗ್ಯಾಸು ಕ್ಲೀನ್ ಮಾಡಿ ಬರ್ತೀರಾ? ಯಪ್ಪ, ಏನೇನು ಮಾಡ್ತೀರಿ ಮಾಡಿರಿ.
ಮತ್ತೆ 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 ದೂರ ನ ಧೀಂ ಧೀಂ ತನ ಮೋಡ ಕವಿದ ಏನಾಗಲಿ ನ ಧೀಂ ಧೀಂ
ನೂರು ಜನ್ಮಕ್ಕೂ ಅಪ್ಪ, ಏಳೇಳು ಜನ್ಮಕ್ಕೂ ದೇವ್ರೇ, ನೀವು ಮನೆ ಕೆಲಸನೇ ಮಾಡೋದ್ರಲ್ಲಿ ಇಷ್ಟಪಡ್ತೀರಾ? ರಿಯಲ್ ಆಗಿ ಅಂತ ಆಸೆ. ದೇವಾ ದೇವಾ ಭಗವಂತ, ಹೀಗೂ ಒಂದು ಆಸೆ ಉಂಟಾ?
ತನ ಕನಸೂಗ
ಪ್ಲೀಸ್ ಪ್ಲೀಸ್, ನೀವು ಸರ್ವೆಂಟ್ ಜಾಬ್ಗೆ ತಗೊಳ್ಬೇಡಿ. ನೀವು ಸರ್ವೆಂಟ್ಸ್ಗಾ? ದೇವರೇ ಇಲ್ಲ ಕಣ್ರಿ, ಖಂಡಿತ ತಗೊಳ್ಳಲ್ಲ, ಬನ್ನಿ.
ಸವಿ ಸವಿ ನೆನಪು ನಿನ್ನಲ್ಲೂ
ಬಕೆಟು, ಸ್ಟವ್ವು, ಕಿಚನ್ ಏನದು ಗ್ಯಾಸ್ ಕಟ್ಟೆ ಪ ಕಸ ಗುಡಿಸ್ಕೊಂಬರ್ತೀರಾ ಈಗ? ಕಸ ಗುಡಿಸಿ ನೆಲ ಒರೆಸ್ಕೊಂಡು ಬರ್ತೀನಿ. ಬನ್ನಿ ಬನ್ನಿ, ಕೆಲಸ ಗುಡಿಸಿ ನೆಲ ಒರೆಸಿ.
ನನ್ನಲ್ಲೂ ಒಂದೇ ಉಸಿರಾಟ ಒಂದೇ ಮಾತ ನಿನ್ನಲ್ಲೂ ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ.
ಪಾಪ ಬಿಡ್ರಿ, ರೂಪನ ಯಾಕೆ ಕರ್ಕೊಂಡ್ಬರ್ತೀರಾ? ಸರಿ, ಕರ್ಕೊಂಡು ಬನ್ನಿ, ನಿಮ್ಮ ಇಷ್ಟ. ನಿಮಗೆ ಖುಷಿ ಆಗುತ್ತೆ ಅಂದರೆ ನಿಮ್ಮ ರೂಪ ನಿಮ್ಮ ಜೊತೆನೇ ಇರಲಿ. ಸೂಪರ್, ಚೆಕ್ ಮಾಡೋದೇ ಬೇಡ. ಕರೆಕ್ಟಾಗಿ ವಾಶ್ ಮಾಡಲ್ಲ ಮಷೀನು, ಹೌದಲ್ಲ? ಅದಕ್ಕೆ ತಿಕ್ಕಿ ತಿಕ್ಕಿ ಒಗಿತೀರಾ? ನಿಜ, ನೀವು ಬಂದು ಬಂದು ಹೋಗ್ಬಿಟ್ರೆ ನನಗೆ ಯಪ್ಪಾ. ಅಂದರೆ ನಿಮಗೆ ರೆಗ್ಯುಲರ್ ಪ್ಲೇಸ್ ಗೊತ್ತಿಲ್ಲೇನ್ರಿ? ಎಷ್ಟು ದಿನ ಆಯ್ತು ನಮ್ಮ ಮನೆ ಕೆಲ್ಸಕ್ಕೆ ಬರೋಕ್ಕೆ ಸ್ಟಾರ್ಟ್ ಮಾಡಿ, ಆದರೂ ನಮ್ಮ ಮನೇಲಿ ಬಟ್ಟೆ ಎಲ್ಲಿ ವಾಶ್ ಮಾಡ್ತೀವಿ ಅಂತ ಗೊತ್ತಿಲ್ಲ ಅಂದರೆ ಟೆರೆಸ್ ಮೇಲೆ ಅಲ್ಲೇ ವಾಶ್ ಮಾಡಿ ಅಲ್ಲೇ ಒಗೆದು ಒಣಗಾಕಿ ಬನ್ನಿ.
ನನ್ನಲ್ಲೂ ನನ್ನಲ್ಲೂ ನಿನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ನನ್ನಲ್ಲೂ ನಿನ್ನಲ್ಲೂ ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ. ಹಗಲು ಇರುಳು ಇರುಳು ಹಗಲು ಒಂದೇ ಎದೆ ಬಡಿತ.
ಓಕೆ, ಮಾಡಿ. ಮತ್ತೆ ಏನು ಸಮಾಚಾರ ಹೇಳಿ? ಒಂದೇ ಬಡಿತ. ಹಾಯ್ ಗೌರಿ, ಹಾಯ್ ರಾಮು. ಸಮಾಚಾರ ನೀವು ಹೇಳಬೇಕು. ಗೌರಿ, ಗೋ ಗೋಪಿ ಅಲ್ಲ ರೀ ಅದು, ಗೌರಿ, ಗೌರಿ ಪಿ. ಮತ್ತು ಏನು ಫಂಕ್ಷನ್ ಇತ್ತು ರೂಪಾ ಮನೇಲಿ? ಯಾಕೆ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ ಹೇಳಿ ರಾಮು.
ಇರಲಾರೆ ನನಗಾಗಿ ನೀ. ನಿನಗಾಗಿ ನಿನಗಾಗಿ ಮದ ನಿನಗಾಗಿ ನಿನಗಾಗಿ ಕರೆಯೋಲೆಯ ಬರೆದಾಗಿದೆ ನಿನಗಾಗಿ. ನಿನಗಾಗಿ ನದಿಂದೈತನ.